ಭಾರತೀನಗರದ ಮೆಣಸಗೆರೆ ಶಾಲೆಯ ಜ್ಞಾನಮುದ್ರಾ ವಿದ್ಯಾಮಂದಿರದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಪರಿಣತಿ ಪಡೆದ ವಿದ್ಯಾರ್ಥಿಗಳಿಂದ ವಸ್ತು ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು. ಜ್ಞಾನಮುದ್ರಾ ವಿದ್ಯಾಮಂದಿರ ಶಾಲೆಯ ಮುಖ್ಯಸ್ಥರಾದ ಶಿವಮ್ಮ ಶಿವಕುಮಾರ ಮತ್ತು ಡಾಕ್ಟರ್ ಸೌಮ್ಯ ರಾಜೇಶ್ ಉದ್ಘಾಟಿಸಿದರು.
ಆರಾಮಾ? ಅಣ್ಣ.
ನಂತರ ಪೋಷಕರು ಮಾತನಾಡಿ, ಭಾರತೀನಗರದಲ್ಲಿ ಜ್ಞಾನಮುದ್ರಾ ಮಂದಿರ ಶಾಲೆಯಲ್ಲಿ ಸುಮಾರು ಮೂರುವರೆ ಎಕರೆಯಲ್ಲಿ ಅದ್ದೂರಿ ಬಿಲ್ಡಿಂಗ್ಗಳು ಮತ್ತು ಗಾಳಿ ಬೆಳಕು ಆಟದ ಮೈದಾನ ಮತ್ತು ಶಾಲೆಯ ಆಡಳಿತ ಮಂಡಳಿಯವರು ತುಂಬಾ ರೆಸ್ಪಾನ್ಸ್ ಮಾಡ್ತಾರೆ. ಇಲ್ಲಿ ಹಬ್ಬದ ವಾತಾವರಣ ಕಾಣುತ್ತೆ ಎಂದರು.
ನಮಸ್ಕಾರ, ನಾ ಈ ಸ್ಕೂಲಲ್ಲಿ ಓದ್ತಿರುವ ಯೋಹಾನ್ ಎಸ್ರಾಜ್ ಅನ್ನೋ ಹುಡುಗನ ಪೇರೆಂಟ್ಸು. ಈ ಸ್ಕೂಲ್ ಜ್ಞಾನಮುದ್ರ ವಿದ್ಯಾಮಂದಿರ ಏನಿದೆ, ಈ ಸ್ಕೂಲಲ್ಲಿ ಎಲ್ಲ ಟೀಚರ್ಸು ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ. ಹಾಗೆ ಎಲ್ಲ ಕಾರ್ಯಕ್ರಮನೂ ಚೆನ್ನಾಗಿ ನಡ್ಸ್ಕೊಡ್ತಾರೆ. ಒಂಥರ ಗುಡ್ ವೈಬ್ಸ್ ಇದೆ ಈ ಸ್ಕೂಲಲ್ಲಿ. ಎಲ್ಲ ಟೀಚರ್ಸು ಒಳ್ಳೆ ವ್ಯಾಲ್ಯೂಯಬಲ್ ಎಜುಕೇಷನ್ನ ಪಡ್ಕೊಂಡಿದ್ದಾರೆ. ಹಾಗೆ ಮಕ್ಳಿಗೂ ಅದೇ ಥರ ಹೇಳ್ಕೊಡ್ತಾರೆ. ನನ್ನ ಮಗ ಅಂತೂ ತುಂಬಾ ಇಂಪ್ರೂವ್ ಆಗಿದ್ದಾನೆ, ಇನ್ನೂ ಇಂಪ್ರೂವ್ ಆಗ್ತಾ ಇದ್ದಾನೆ, ಇನ್ನೂ ಇಂಪ್ರೂವ್ ಮಾಡ್ತೀನಿ ಅಂತ ಭರವಸೆನೂ ಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯಸ್ಥರಾದ ಶಿವಮ್ಮ ಶಿವಕುಮಾರ್, ಸೌಮ್ಯ ರಾಜೇಶ್, ಶಿಕ್ಷಕ ಶಿಕ್ಷಕಿಯರು ಮತ್ತು ಪೋಷಕರು ಹಾಜರಿದ್ದರು.